ಜನಸಮೂಹದಲ್ಲಿ ಬೆರಿಬೇಕು, ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡಬೇಕು. ಇದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ನನ್ನಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದೆ. ಇವರ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸದ್ಯಕ್ಕೆ ಹೋಗ್ತಕ್ಕಂಥ ಕಾಲ ಬಂದಿದೆ.
ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವರು ಇವತ್ತು ಕೊಟ್ಟಿರೋದು ನಮ್ಮ ದಲಿತರ ದೌ ದೌ ದಲಿತರ ಭಾಗ್ಯ ಆಗಿದೆ.
ಏನು ಹೇಳೋದು, ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು, ಸದನದ ಕಲಾಪಗಳಲ್ಲಿ ಭಾಗವಹಿಸಬೇಕು, ಚೆನ್ನಾಗಿ ಈ ಸರ್ಕಾರಕ್ಕೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡಬೇಕು, ಜನಸಮೂಹದಲ್ಲಿ ಬೆರಿಬೇಕು, ಅವ್ರ ಜೊತೆಯಲ್ಲಿ ಕೆಲಸ ಮಾಡಬೇಕು, ಎಲ್ಲ ಸ್ಥಳ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ಬೇಕು. ಇದೇ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ನನ್ನಂಥ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿದೆ. ನಾನು ಎಲ್ಲ ನನ್ನ ಮುಖಂಡರುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಾಡಿನ ಜನರಿಗೂ ಕೂಡ ನನ್ನ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಟು ಈ ಜಾಗಕ್ಕೆ ಬರುವವರೆಗೆ ನನಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ಅವರೆಲ್ಲರಿಗೂ ನಾನು ವಂದನೆಗಳನ್ನು ತಿಳಿಸ್ತೇನೆ. ನಾನು ಕೂಡ ಅಷ್ಟೇ ಶ್ರದ್ಧೆಯಿಂದ ಜನರ ವಿಶ್ವಾಸ ಗಳಿಸುವ ರೀತಿಯಲ್ಲಿ ಮತ್ತೆ ಮುಂದೆ ದಿನಗಳಲ್ಲೂ ಕೆಲಸ ಮಾಡ್ತೇನೆ ಅಂತ. ಯಾವ ಸಂದರ್ಭಕ್ಕೆ ಏನು ಬರ್ತದೋ ಅದು ನನ್ನ ನನ್ನ ಪಾಲು. ಹಿಂದೆನೇ ಆಗಬೇಕಾಗಿತ್ತು, ಬಟ್ ಆಗಲಿಲ್ಲ ಅಂತಂದರೆ ಅದು ನಂದಲ್ಲ. ಈಗ ನನಗೆ ಬಂದಿದೆ, ಅದು ನನ್ನ ಪಾಲು. ನಾನು ಈಗ ನನ್ನ ಇರೋ ಏನು ಸಿಗಬ ಸಿಕ್ಕಿರ್ತಕ್ಕಂಥ ಅವಧಿಯಲ್ಲಿ ಏನು ಮಾಡ್ಬೋದು ಅದನ್ನು ನಾನು ಮಾಡ್ತೀನಿ. ನೋಡಿ, ಜನ ಸಂಪೂ ಸಂಪೂರ್ಣ ನಂಬಿಕೆ ಇಟ್ಟಿದ್ದರು ಸಿದ್ದರಾಮಯ್ಯನ ಮೇಲೆ, ಕಾಂಗ್ರೆಸ್ಸಿನ ಮೇಲೆ, ಅದರಲ್ಲೂ ವಿಶೇಷವಾಗಿ ದಲಿತರು. ಈ ಸಾರಿ ಅವರು ಬಿ ಜೆ ಪಿ ದಲಿತ ವಿರೋಧಿ, ದಲಿತ ವಿರೋಧಿ ಅಂತ ಹೇಳಿ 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 ಅವ್ರನ್ನ ನಂಬಿಸಿ ಮತಗಳನ್ನು ತಗೊಂಡ್ರು. ದಲಿತ ಜ ಸಮುದಾಯ ಸಂಪೂರ್ಣವಾಗಿ ಅವರಲ್ಲಿ ವಿಶ್ವಾಸವಿಟ್ಟಿತ್ತು. ವಿಶ್ವಾಸವಿಟ್ಟವರ ಮೇಲೆ ಅವರಿಗೆ ಸಹಕಾರ ಕೊಡೋದ್ರ ಬದಲು ಅವರ ಚರ್ಮವನ್ನು ಸುಲಿದು ಸಿದ್ದರಾಮಯ್ಯ ಚಪ್ಪಲಿ ಮಾಡ್ಕೊಂಡ್ರು. ಇಂಥ ದ್ರೋಹಿ ಇನ್ನೊಬ್ಬರನ್ನ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವರ ಸರ್ಕಾರ ಮತ್ತು ಸಿದ್ದರಾಮಯ್ಯ ಸದ್ಯಕ್ಕೆ ಹೋಗ್ತಕ್ಕಂಥ ಕಾಲ ಬಂದಿದೆ. ಅಂತಹ ಹೋರಾಟವನ್ನು ನಾವು ರೂಪಿಸ್ತೇವೆ. ಜನರಿಗೆ ಅವರು ಮಾಡಿರ್ತಕ್ಕಂಥ ದ್ರೋಹದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿ ಹೇಳ್ತೇವೆ. ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ ನಿಮಗೆ, ಒಂದು ನಾಲ್ಕೈದು ದಿನದಲ್ಲಿ ಗೊತ್ತಾಗುತ್ತೆ. ಸಭೆ ಸೇರ್ತಾ ಇದ್ದಾರೆ, ಅದಾದಮೇಲೆ ತೀರ್ಮಾನ. ಸಿಕ್ಕಿ ಬಿದ್ದವ್ರು ಯಾರಾದರೂ ಓದ್ತಾ ಇರ್ತಾನೆ ರೀ. ಈಗ ಮೊದಲು ಕಳ್ಳ ಸಿಕ್ಕಿ ಬೀಳ್ತಾನೆ, ಕಳ್ಳತನ ಮಾಡಿದೀಯ ಅಂದ್ರೆ ಏನು ಹೇಳ್ತಾನೆ? ಏ ಇಲ್ಲ, ನಾನು ಮಾಡಿಲ್ಲ, ನಾನು ಮಾಡಿಲ್ಲ ಅಂತಾನೆ. ಹೊರಗಡೆ ಎಲ್ಲ ಬಂದಾಗ ಏನೋ ತಪ್ಪಾಯಿತು ಅಂತಾನೆ. ತಪ್ಪಾಯಿತು ಅಂತ ಕೆಲ ಬಿಟ್ಬಿಡಲ್ಲ, ರಿಕವರಿ ಸ್ಟಾರ್ಟ್ ಆಗತ್ತೆ. ರಿಕವರಿ ಸ್ಟಾರ್ಟ್ ಆದಮೇಲೆ ಕೊನೆಗೇನಾಗತ್ತೆ? ಜೈಲಿಗೆ ಹೋಗಲೇಬೇಕಾಗ್ತದೆ. ಅದೇ ಆಗೋದು.
ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣವರು ಇವತ್ತು ಕೊಟ್ಟಿರೋದು ನಮ್ಮ ದಲಿತರ ದೌ ದೌ ದಲಿತರ ಭಾಗ್ಯ ಆಗಿದೆ. ನಮ್ಮೆಲ್ರಿಗೂ, ನಮ್ಮ ಸಮಾಜದವರೆಲ್ರಿಗೂ ಭಾಳ ಖುಷಿ ತಂದಿದೆ. ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ನಮ್ಮ ದಲಿತ ವರ್ಗ ಸಂಪೂರ್ಣವಾಗಿ ನಾವು ಈ ಪಕ್ಷದಲ್ಲಿ ಇರ್ತೀವಿ ಅಂತೇಳಿ ನಾವೆಲ್ಲರೂ ಭಾಳ ಖುಷಿಯಿಂದ ನಡ್ಕೊಂಡು ಬಂದಿದ್ದೀವಿ. ನಾವೆಲ್ಲ ಭಾಳ ಒಂಥರ ಹಬ್ಬದ ವಾತಾವರಣ ಇದಾಗಿದೆ. ಇದೇ ಥರ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿಗೆ ಪಕ್ಷದ ಬಗ್ಗೆ ಕಾಳಜಿ ವಹಿಸಿ ನಮ್ಮ ಪಕ್ಷದ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಅವ್ರಿಗೆಲ್ಲ ಸರಿಯಾಗಿ ಕೌಂಟ್ರ್ ಕೊಡ್ತಾರೆ ಅಂತ ಹೇಳಿ ನಾವು ನಂಬಿ ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.